ಅಮ್ಮ, ನೀವಿಬ್ರು ಅಂದ್ರಲ್ಲ, ನೀವಿಬ್ರು ಹೋಗಿದಾರಲ್ಲ ಅವತ್ತು ಐದು ಗಂಟೆ ಟ್ರೈನ್ಗೆ, ಜನರು ಅನ್ಕೊಬಿಡ್ತಾರೆ.
ಹ್ಞೂ
ಆಮೇಲೆ ಅವ್ರ ಮಕ್ಳು ಅವ್ರ ಅವ್ರ ಮಕ್ಳನ್ನ ಒಂದಿನ ಕಲ್ಲೇ ಬಿಟ್ಬಿಡ್ತಾರೆ.
ಹ್ಞೂ ಹ್ಞೂ
ಯಾಕಂದರೆ ಇವ್ರ ಮಕ್ಕಳು ಹೆಂಗೆ ಊಟ ತಿನ್ನೋನೆ ಊಟ ಮಾಡ್ಕೊಂಡಿದ್ದಾರೆ ಅಂತ. ಆಮೇಲೆ ಆಮೇಲೆ ಅರ್ಥ ಆಗುತ್ತೆ ಅವ್ರು ಹಂಗೆ ಅವರು ಒಂದಿದಕ್ಕೆ ಹೋಗಿ ಒಂದಿದಕ್ಕೆ ಬಂದಿರೋದಂತ.
ನಿಮ್ಮನ್ನು ಬಿಟ್ಬಿಟ್ಟು ಹಂಗೆ ಹೋಗ್ಬಿಟ್ಟಿದ್ರೆ ಏನು ಮಾಡ್ತಿದ್ದೆ? ರಜಕ್ಕೆ ಇತ್ತಲ್ಲ ಅಂದ್ಬಿಟ್ಟು.
ಆ
ಹಂಗಿದ್ರು ನಂಗೆ ರಜೆ ಇತ್ತಲ್ವ ಇವತ್ತು?
ಟಿ ವಿ ನೋಡ್ಕೊಂಡಿರ್ತಿದ್ದ.
ಇಬ್ಬರೇ ಇರ್ತಿದ್ರ ಆರಾಮಾಗಿ ಹ್ಯಾಪಿಯಾಗಿ.
ಹ್ಞೂ ಎಂಥದಿಲ್ಲ.
ಮತ್ತೆ
ಅಪ್ಪನ ಕೂಗವು, ಅಪ್ಪ ಕರ್ಕೊ ಬರೋದು, ಆಮೇಲೆ
ಹ್ಞೂ
ನಾವು ರೆಡ್ಡಿ ಅಂಕಲ್ ಹತ್ರ ಕಾಲ್ ಮಾಡಿಸ್ತಿದ್ದು.
ಹ್ಞೂ
ಎಸ್ ಎಸ್ ರೆಡ್ಡಿ ಅಂಕಲ್ ಹತ್ರ ಕಾಲ್ ಮಾಡಿಸ್ತಾ ಇದ್ದು.
ಏನಚ್ಚು?
ರೆಡ್ಡಿ ಅಂಕಲ್ ಹತ್ರ ಕಾಲ್ ಮಾಡಿಸ್ತಿದ್ದು.
ಏನಂತ?
ಅಂಕಲ್, ನಮ್ಮ ಡ್ಯಾಡಿ ಕಾಲ್ ಮಾಡಿ ನಮ್ಮ ಮನೆಗೆ ಬಂದಿಲ್ಲ ಅಂತ.
ಹೌದಾ?
ಎಸ್ ಎಸ್
ನಾವು ಬರಲ್ಲ, ನೀವಿಬ್ಬರೇ ಇರಿ, ನಾವು ಇದ್ದಾಗ್ಲೂ ನೆಮ್ಮದಿ ಕೊಡಲ್ಲ, ನಿಮ್ಮ ಪಾಡಿಗೆ ಇವಾಗ ಚೆನ್ನಾಗಿರಪ್ಪ ಅಂದಿದ್ರೆ ಏನಂತಿದ್ರಿ?
ಅವಾಗ
ಕಾಲು ಇಟ್ಕೊಂಡು ಡೋರ್ ಲಾಕ್ ಮಾಡಿಬಿಟ್ಟೆ, ಎಲ್ಲಿಗೂ ಹೋಗ್ಬೇಡಮ್ಮ ಪ್ಲೀಸ್ ಅಂತ ಕಾಲು ಬಿದ್ದುಬಿಟ್ಟು ಕೈ ಮುಗ್ದು ಅಂತಿದ್ದೆ.
ಹೌದು ಹೌದು.
ಹೌದಾ? ನಾನೀಗ ಎಷ್ಟು ಸಲದಿಂದ ಹೇಳ್ದೆ ಹೋದ್ರಪ್ಪ ಬರೀರಪ್ಪ ಅಂತ, ಮಾಡಿದ್ರ ಕೆಲಸನಾ? ಹ್ಞೂ, ಆ ಕೆಲಸ ಮಾಡಿದ್ರಾ? ಅಲ್ಲಿ ಪಪ್ಪ ಇಟ್ಟಿದ್ದೀನಿ ತಿನ್ನಿ ಅಂದ್ರಲ್ಲಿ ತಿಂದ್ರಾ?
ತಿಂತೀನಿ.
ಮತ್ತೆ ಫ್ರೆಂಡ್ಸ್, ದಿವಾಲಿ ಮುಗ್ದಿದೆ. ಆದರೆ ದಿವಾಲಿ ಲಾಸ್ಟ್ ದಿನಕ್ಕೆ ನಮ್ದು ರೇನ್ ಬಂತು. ಅದಕ್ಕೆ ನೋಡಿದ್ರೆ ರೇನ್ ಬತ್ತಲ್ಲ, ನಮ್ಮಮ್ಮ ಅನ್ಕೊಬಿಟ್ಟಿದ್ರು ಈ ಇವತ್ತೇ ಫುಲ್ ಅವತ್ತೇ ಫುಲ್ ಪಟಾಕಿ ಹೊಡ್ಬಿಡೋಣ ಅಂತ.
ಹ್ಞೂ.
ಆದ್ರೆ ಅವ್ರ ಅಮ್ಮನ ಪ್ಲ ಅಮ್ಮ ಅಮ್ಮ ಫುಲ್ ಸತ್ತಾಗ್ಬಿಟ್ರು. ಆಮೇಲೆ ನಾವು ಗೆದ್ಬಿಟ್ಟು ಇನ್ನ ಮಾಡಿಕೊಂಡಿದ್ದೀವಿ
ಏನಪ್ಪ ಅಚ್ಚು?
ಇಲ್ಲ, ನಮ್ದು ಅವ ಪ್ಲ್ಯಾನ್ ಇದ್ದಿದ್ದು ಅವತ್ತೇ ಅವ್ರು ಖಾಲಿ ಮಾಡೋಣ ಅಂತ.
ನೋಡಿ.
ಏನು ಯಾಕೋ
ಇವಾಗ ನೋಡಿ, ಟ್ಯಾನ್ ಟ್ಯಾನ್ ಟಿ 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 ಇಲ್ಲ, ಇಬ್ರು ಎತ್ತಣ ಜೊತೆಗೆ.
ಎತ್ತಲೆ.
ಇಷ್ಟು ಪಟಾಕಿನೂ ಸಾಕಾಗಲ್ಲ ಅಂತ ನನಗೆ ಗೊತ್ತು ನಿಮ್ಮದು.
ನೋಡಮ್ಮ, ಇನ್ನ ಲಕ್ಷ್ಮೀ ಪಟಾಕಿ ಇದೆ.
ಇದೆಲ್ಲಾನು ಕೊಟ್ಬಿಡೋಣ ಬಿಡು ಯಾರಿಗಾದ್ರೂ ಪಾಪ.
ಲಕ್ಷ್ಮೀ ಬೊಮ್ಮ.
ಆ
ನೋಡು, ಇದು ಫ್ಲವರ್ ಪೊಟ್ಟು.
ಯಾಕೆ?
ತೆಗೆದು ನೋಡು ಏನದು ಅಂತ.
ಇದೇನಿದು? ಮೈಸೂರು ಅನ್ಸುತ್ತೆ.
ಕಿಟ್ಕ್ಯಾಟು.
ಕಿಟ್ಕ್ಯಾಟ್
ಬೇಡ ಬೇಡ ಬಿಡು, ಸಾಕು ಪಟಾಕಿ.
ಮತ್ತು ಇದು ಇದು ಈ ಥರ ಈ ಥರ ಇರುತ್ತೆ, ಆದರೆ ಕಾರ್ಟೂನ್ ಪಟಾಕಿ ಅಂತ ಹೋಗುತ್ತೆ.
ಇನ್ನೂ ಅನ್ಬಾಕ್ಸೇ ಮಾಡಿಲ್ಲ.
ಬಿಡು ಬಿಡು, ಆಯ್ತು ಅಚ್ಚು, ತಿನ್ನೋ ಕೈಲೆಲ್ಲ ಮುಟ್ಬೇಡ ನೀನು ಸುಮ್ಮನೆ.
ಮತ್ತು this is ಸುಸುರ್ಬತ್ತಿ ಎಡ್ದ ಕೈ.
ಎಲ್ಲಾರ್ಗೂ ಗೊತ್ತು ಅಚ್ಚು ನಿನ್ಗಿನ್ ಚೆನ್ನಾಗಿ
ವಾವ್. ಅಮ್ಮ, ಇದು
ಇದು
ಅಲ್ವಾ?
ಹೆಂಗಮ್ಮ ಹಚ್ಚೋದು?
ಓ, ಬುಲೆಟ್ ಬಾಂಬ್ಗಳು ದೊಡ್ಡ ದೊಡ್ಡವು ನೋಡಿ. ಏ, ಬುಲೆಟ್ ಬಾಂಬ್ಗಳು.
ಮಡ್ಗು ಚಿನ್ನಪ್ಪಿ ಸುಮ್ಮನೆ.
It's ಆಬ್ರಕಡಾಬ್ರ ಗಿರಿ ಗಿರಿ ಚು
Selfie stick selfie stick selfie stick.
ಹ್ಞೂ
ಇಲ್ಲಿ ಹಚ್ಬೇಕು.
ಅಲ್ಲಿ ಇಲ್ಲಿ ಇಲ್ಲಿ ಬೆಂಕಿಯಿಂದ ಹಿಂಗೆ ಇಟ್ಕೊಂಡೇ ಇರಬೇಕು ಸ್ವಲ್ಪ ಹೊತ್ತಿಗೆ.
ಹಂಗೆ ಇಟ್ಕೊಬಿಟ್ಟು ತಲೆ ಮೇಲೆ ಇಟ್ಕೊಬಿಡು.
ಏನಕ್ಕೆ? ಹಾಂ
ಇಲ್ಲ ಇಲ್ಲಿ ಬಿಡಿಲಿ ಬಿಡಿಲಿ. ಹಾಂ, ಈ ಕಡೆ ಇಟ್ಕೋಬೇಕು. ಹಿಂಗೆ ಹಿಂಗೆ ಹಿಂಗೆ
ಹಾಂ ಈ ಕಡೆ ಅಲ್ಲ, ಹಂಗಲ್ಲ ಹಂಗಲ್ಲ, ನೋಡು ಇಲ್ಲಿ
ಹುಚ್ಚ ಹಿಂಗೆ.
ನೋಡೋಣ.
ನಾನು ಟೆಕ್ನಿಕ್ ಯಾಕೆ ಯೂಸ್ ಮಾಡ್ತಿದ್ಯಾ? ನನ್ನ ತಮ್ಮ ಎಷ್ಟು ದೊಡ್ಡ
ಅಯ್ಯೋ ಚಿನ್ನಪ್ಪಿ, ಇದನ್ನು ಮುರಿದಾಕ್ಬಿಟ್ಟ.
ದುರುಪಯೋಗಿ ಅಂದರೆ ಇದು ಮುರ್ದಾಕ ಬಂದವನೆ. ಎಷ್ಟು ಚೆನ್ನಾಗಿತ್ತು ಗೊತ್ತಾ, ಎಷ್ಟು ಉದ್ದ
ನಾನು
ಏನು ಕೊಡ್ ಅಯ್ಯೋ ಯಾಕೋ ಇಷ್ಟು ಚೆನ್ನಾಗಿರೋ ಗನ್ ನೋಡಿ ಹೆಂಗೆ ಮಾಡಿಕ್ಕವನೆ.
ಇತ್ತು.
ಇಷ್ಟು ಚೆನ್ನಾಗೈತಿ ಗನ್ನು ಚಿನ್ನಪ್ಪಿ, ಯಾಕೋ ಮುರಿದಾಕ್ತೆ?
ಅಮ್ಮ
ಏನು ಕೊಟ್ಟರು ಊರ್ಜಿತ ಮಾಡಲ್ವಲ್ಲ ಪ್ರತಿ ಸಲನೂ.
ಲಾಸ್ಟ್ ಟೈಮ್ ನನ್ಗನ್ನು ಇದು ಇದು ನನ್ಗನ್ನು
ಹ್ಞೂ
ನೋಡಿ,
ನನ್ಗನ್ನು ಮುರ್ದ ನನ್ಗನ್ನು ಇದು ಮುರ್ದಾಕಿದವನು
ಇದು ಅವಂದು
ಅವಂದು. ಅದು ಲಾಸ್ಟ್ ಟೈಮ್ ಬಂದಿದ್ರಲ್ಲ ಪಾಪ, ಎತ್ಕೊಂಡು ಹೋಗ್ಬಿಟ್ಟ,
ಆಯಿತು, ಸರಿ ಆಯಿತು. ಇವಾಗ ಇಬ್ರು ಇದು ಇಷ್ಟು ಚೆನ್ನಾಗಿದೆಲ್ಲ, ಏನಕ್ಕೆ ಮುರಿದಾಕ್ತಾ?
ಗೊತ್ತಿಲ್ಲ.
ಯಾಕೋ ಚಿನ್ನಪ್ಪಿ? ಏನು
ನಮ್ಮ ಫೇವ್ರೆಟ್ ಪಟಾಕಿ ಸರ ಪಟಾಕಿ ಅಂತ ನಮ್ಮ ಊರ್ ಕಡೆ.
ಸರ ಪಟಾಕಿ
ಎಲ್ಲಾರು ಹಂಗೆ ಅನ್ನೋದಕ್ಕೆ ಸುಮ್ಮನೆ ಕೂತ್ಕೋ, ಓವರಾಗಿ ಬಿಲ್ಡಪ್ ತಗೋತಾನೆ.
ನನ್ನ ನನ್ನ ಕಡೆ ಇದು ಬಿಸ್ಲಿ. ಇದೇನಿದು?
ಇದು ಫ್ಲವರ್ ಪಾಟ್ ತರದ್ದೇ, ಅದು ಚಿಕ್ಕದು.
ನನಗೆ ಫಸ್ಟ್ ಆಫ್ ಆಲ್ ಪಟಾಕಿನೇ ಇಷ್ಟ ಇಲ್ಲ.
ಬುಲೆಟ್ ಬಾಂಬ್.
ನೆಕ್ಸ್ಟ್ ಸಲದಿಂದ ಗ್ಯಾರಂಟಿ ತರ್ಸಿದಿರ ನೀವು ಇಷ್ಟೊಂದು ಅವತಾರ ಮಾಡಿದ್ರೆ.
ಅಮ್ಮ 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 ಬೇಡ ಬೇಡ ಬೇಡ, please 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 please.
bullet ಇನ್ನೊಂದು ಇನ್ನೊಂದು ಬುಲೆಟು
ಇದು ಚಿನ್ನಪ್ಪಿ ದೀಪದೊಳಗಡೆ ಹಾಕ್ಬಿಟ್ಟಿದ್ದ, ಚಟಪಟ ಚಟಪಟ ಅಂತದೆ. ಸೀರಿಯಸ್ ಆಗಿ ದೀಪದೊಳಗಡೆ ಹಾಕ್ಬಿಟ್ಟಿದ್ದ ನೀನು.
ಯಾಕೋ ಚಿನ್ನಪ್ಪಿ ಈ ಥರ ಮನೆಗೇನಾರು ಹಚ್ಬೇಕು ಅನ್ಕೊಂಡಿದ್ಯೇನೋ?
ನೋಡಿ.
ಕೆಳಗಡೆ ಪಾರ್ಕಿಂಗ್
ನೀವೇನಾದ್ರೂ ಇಬ್ಬರೇ ತಗೊಂಡು ಹೊಟ್ಟೋದ್ರೆ ಮಾತ್ರ ನಾನು ಸರಿಯಾಗಿ ಹೊಡಿತೀನಿ ಅಚ್ಚು, ಪಪ್ಪ ಬರೋಕ್ಕಿಂತ ಮುಂಚೆ.
ಇದು ಫ್ಲವರ್ ಪಾಟ್ ದೊಡ್ಡದು.
ರಾಕೆಟ್ ರಾಕೆಟ್.
ನಮ್ಮ ಅಮ್ಮಂಗೆ ಇಷ್ಟವಾಗಿದ್ದಂದ್ರೆ ಇದು, ಮತ್ತೆ ಇದು, ಮತ್ತೆ ಇದು, ಇದು,
ಓಯ್ ಅಮ್ಮ, ಇದು ಹಿಂಗೆ ಇಷ್ಟ ಆಯ್ತಾ ಇದು?
ಇದು ಕೂಡ ಇದೆ.
ಇನ್ನು ಶಾರ್ಟ್ಸ್ ತಾನೇ ಅವು.
ಹ್ಞೂ, ಇದು ಇಷ್ಟೇ ನಮ್ಮ ಅಮ್ಮಂಗೆ ಇಷ್ಟ.
ಹಾಂ ಶೋರ್. ಇದು ಮತ್ತೆ ಮತ್ತೆ ಇದು
ಹಾಂ, ಇದು ಅಷ್ಟೇ ನಮ್ಮ ಅಮ್ಮಂಗೆ ಇಷ್ಟ ಆಗಿದ್ದು, ಇನ್ಯಾವುದು
ಏ ಬಿಡು ಆಯಿತು.
ಆಮೇಲೆ ಇವೆರಡು ಇವೆರಡು ಇಷ್ಟ ಆಯ್ತದೆ ಅಮ್ಮ.
ಇಷ್ಟ. ಹ್ಞೂ, ಅವೆರಡು ಇಷ್ಟ ಇಲ್ಲ ಅಮ್ಮಂಗೆ.
ಇಲ್ಲ ಇಲ್ಲ ಬಿಡು,
ಇವೆ ಇಷ್ಟು ಬಿಟ್ರೆ ಇಷ್ಟು ಬಿಟ್ಟರೆ ಅಮ್ಮಂಗೆ ಯಾವುದು ಇಷ್ಟ ಇಲ್ಲ. ಯಾಕಂದರೆ ಇವೆಲ್ಲ ಇವೆಲ್ಲ ಸೌಂಡ್ ಮಾಡುತ್ತೆ, ಇವೆಲ್ಲ ಯಾವುದು ಸೌಂಡ್ ಮಾಡಲ್ಲ.
ಹಾಂ, ಇದು ಸೌಂಡ್ ಮಾಡಲ್ಲ, ಜುಯ್ ಅಂತ ಹೋಗುತ್ತೆ.
ಅರೆ ಡಮ್ಮನದು ಒಂದೊಂದ್ಸಲ ಸಡನ್ನಾಗಿ ನೋಡಲ್ಲ ಫ್ರೆಂಡ್ಸ್.
ಇದು ಫ್ರೆಂಡ್ಸ್, ಇವಾಗ ನಿಮಗೆ ನಿಮಗೊಂದು ಚಾಲೆಂಜ್ ಕೊಡ್ತಾ ಇದ್ದೀನಿ.
ನಿಮ್ಮಂಗಾಗ್ಬಿಟ್ರೆ ತುಂಬ ಕಷ್ಟ ಅಚ್ಚು, ಸುಮ್ಮನೆ ಇಡು. ಏನು
ಇದು ಏನು ಇರು ಇರು, ಹಾಂ ಎಲ್ಲ ಇದು ಪಟಾಕಿ.
ಏನು
ಇದು ಫ್ಲವರ್ ಪಾಟು ಸಿಂಗಲ್ ಆಗಿರುತ್ತಾ, ಫುಲ್ ಒಂಥರ ಫ್ಲವರ್ ಪಾಟ್ ಬರುತ್ತೆ ನಿಂಗೆ ಓಪನ್ ಥರ ಅದ ಬರುತ್ತಾ ಅಂತ ನೋಡಿ.
ಏನಿದು? ಏನು ಕೊಟ್ಟೆ?
ಇದು ಫ್ಲವರ್ ಪಾಟ್ ಇದು.
ಏನು ಚಿನ್ನ ಅಚ್ಚು, ಅವನು ಹೇಳಿದ್ದೇ ಅರ್ಥ ಆಗಲಿಲ್ಲ ಫಸ್ಟ್ ಆಫ್
ಏನಂದ್ರೆ ಏನು
ಹಾಂ, ಇದು ಇದೇ ಇದ್ದೇಳಿ
ಆಲು.
ಏನು ಹೇಳೋದು?
ನಿಮ್ಗೊಂದು ಚಾಲೆಂಜು. ಕಮೆಂಟ್ಸ್.
ಚಕ್ರ ಚಕ್ರ ನೋಡಿ ಫ್ರೆಂಡ್ಸ್, ಇದು ಕೃಷ್ಣನ ಚಕ್ರ ನೋಡಿ, ಇಲ್ಲಿ ಚಕ್ರ ಅಂತ ಬರ್ದಿದೆ.
ಯಾಕೆ ಯಾಕೆ ಹೇಳ್ದೆ
ಸ್ಪೆಷಲ್ ಸ್ಪೆಷಲ್
ಲೇ? ಇವಾಗ ನಾನೊಂದು ಚಾಲೆಂಜ್ ಕೊಡುವೆ.
ಚಾಲೆಂಜ್ ಕೊಡ್ಬೇಕಂದ್ರೆ ಕ್ಲೀನಾಗಿ ಕೊಡ್ಬೇಕು. ಫ್ರೆಂಡ್ಸ್, ಯಾರು ನಿಮ್ಮ ಉಸಿರನ್ನ ಟೆನ್ ಸೆಕೆಂಡ್ಸ್ ಗಂಟೆ ಇಟ್ಕೋತೀರ ನೋಡೋಣ.
ಮತ್ತೆ ನಾವು ಎಷ್ಟು ಸ
Three two one
ಅಚ್ಚು ಓವರಾಗೆಲ್ಲ ಆಡ್ಬಿಡು.
nine ten seconds. Chinnappa ನಿಂಕಿಂತ ಜಾಸ್ತಿ, ಇನ್ನೂ ನೀನು ಚಿಕ್ಕ ಹುಡುಗ.
ಏನಾದರೂ ಒಂದು ಕರೆಕ್ಟಾಗಿರೋದೊಂದು ಕ್ವಶನ್ ಕೇಳಾಯ್ತು ಚಾಲೆಂಜ್ ಅಂದರೆ.
ಅಮ್ಮ, ಇವಾಗ ನಿಮ್ಗೊಂದು ಚಾಲೆಂಜು.
ನಿಮಗೆ ಇವ
ಹ್ಞೂ.
ನಾ ನಾನು ನಾನು ಎಷ್ಟು ಸತಿ ಪಟಾಕಿ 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 ಅಂದೆ, ಅದನ್ನ ಕಾಮೆಂಟ್ಸ್ ಹೇಳಿ. ಇವಾಗ ಇವಾಗಲೂ ಸೇರಿಸಿ
ಕಮೆಂಟ್ಸಲ್ಲಿ ಬರೀಲಿ ಚಿನ್ನಪ್ಪ ಎಷ್ಟು ಸಲ ಪಟಾಕಿ ಪಟಾಕಿ ಅನ್ನ.
ಹೌದಾ?
ನೋಡೋಣ.
ಇದು ಕಣೋ ಕರೆಕ್ಟಾಗಿ ಹೇಳಿರೋದು ಚಿನ್ನಪ್ಪಿ ನೀನು.
ನಾನು ಕೌಂಟ್ ಹಾಕೊಂಡಿದ್ದೀನಿ, ನೀವು ಹೇಳಿ ನೋಡೋಣ.
ಹೌದಾ? ಇದಂತೂ ದೊಡ್ಡ ಶುದ್ಧ ಸುಳ್ಳಲ್ಲ ಜಚ್ಚು.
ನಾನು ಕೌಂಟ್ ಹಾಕಾಯ್ತು.
ಆಯ್ತಾಯ್ತು, ಸುಮ್ಮನಿರು ನೋಡೋಣ.
ಫ್ರೆಂಡ್ಸ್, ನೀವು ನಿಮ್ಮ ದೀಪಾವಳಿ ನಿಮ್ಮ ಮನೇಲಿ ದೀಪಾವಳಿ ಹೆಂಗೆ ಆಚರಿಸ್ತೀರಿ ಅದನ್ನ ಕಮೆಂಟಲ್ಲಿ ಹೇಳಿ.
ಎಲ್ಲರೂ ಹೆಂಗೆ ಆಚರಿಸ್ತಾರೆ, ಅವರು ಪಟಾಕಿ ಹೊಡಿತಾರೆ, ಅವ್ರ ಮನೇಲೂ ದೀಪ ಹಚ್ತಾರೆ.
ಹೆಂಗೆ ಸ್ಪೆಷಲ್ ಆಗಿ ಮಾಡಿರ್ಬೋದಲ್ಲ, ಸ್ಪೆಷಲ್ ಆಗಿ.
ಅದೇ ನಿಮ್ಮ ಥರ. ಹಾಂ, ಅದ್ಯಾವ್ದೋ ನೋಡ್ಕೊಂಡು ಕೂತ್ಕೋತಿರಲ್ಲ ಹುಡುಗರ್ದು ಆ ಥರ ಓದೋದೊಂದು ಬಿಟ್ಟು ಅಲ್ವಾ?
ಏ
ಇನ್ನೇನು?
ನೋಡಿ, ಇದು ಒಂಥರ ಇರುತ್ತೆ. ಇಲ್ಲಿಂದ ಕವರ್ ಕೊಟ್ಟವ್ರೆ, ಇಲ್ಲಿಂದ ಹಚ್ಬೇಕು.
ಆದರೆ ಒಂದು ಶಾಕಿಂಗ್ ನ್ಯೂಸ್ ಅಂದರೆ ಕೊಡಿಲಿ, most of the people thinking that from here ಇಲ್ಲಿಂದ ನಾವು ಬೆಂಕಿ ಹಚ್ಚಬೇಕು ಅಂತ, ಆದರೆ ಅವ್ರಿಗೆ ಗೊತ್ತಿಲ್ಲ ಇಲ್ಲಿಂದ ಬೆಂಕಿ ಹಚ್ಚಬೇಕು.
ಹ್ಞೂ.
ಅಂಗಡಿಯವರು ನಮಗೆ ಮೋಸ ಮಾಡಿದ್ದಾರೆ, ಯಾಕಂದರೆ ಪೇಪರ್ ಕಡೆಯಿಂದ ಬೆಂಕಿ ಹಚ್ಚಬೇಕು, ಆದರೆ ಇಲ್ಲಿಂದ ಬೆಂಕಿ ಹಚ್ಚಬೇಕು. ಸೊ ಸ್ಯಾಡ್.
ಈ ಪೇಪರ್ ಹಾಕೊಡ್ಲಾ?
ಎಂಥ ಮಾತು ಹೇಳ್ತೀವಿ. ನಾವೊಂದು ಕ್ವಶನ್ ಕೇಳ್ತೀನಿ, ಆನ್ಸರ್ ಮಾಡಬೇಕು.
ನೋಡಿ, ಹೋದ ವರ್ಷ ದೀಪಾವಳಿಲಿ ನಮ್ಮಪ್ಪ ತಂದಿದ್ದು.
ನಮ್ಮ ನಮ್ಮಮ್ಮನ ನಮ್ಮಮ್ಮಂಗೆ ಇವಾಗ ಎಷ್ಟು
ವರ್ಷ
ನಮ್ಮಮ್ಮಂಗೆ ಇವಾಗ ಎಷ್ಟು ವರ್ಷ ಆಗಿರ್ಬೋದು ಕಮೆಂಟಲ್ಲಿ ಕಮೆಂಟಲ್ಲಿ ತಿಳಿಸಿ.
ನಂಗೊತ್ತು, ತರ್ಟಿ ಒನ್
ಎಷ್ಟು? ಅಷ್ಟೊಂದು ಕಮ್ಮಿ ಇರೋದು, ಒಂಚೂರು ಜಾಸ್ತಿ.
ತರ್ಟಿ ಒನ್ ಅಂತಾನೆ ಅಮ್ಮ.
No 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 no, that is question, we should not say answer.
We said thirty one correct.
ಎಷ್ಟಪ್ಪ? wrong.
ನೋಡಿ, ಇದೆ ಇದೆ ಅದು ಪಟಾಕಿ.
ಚಿನ್ನಪ್ಪ ಮಕ್ಕಳ ಥರನೇ ಐತೆ.
ಹ್ಮ್.
ಈ ಕೈ ಚುಟ್ಟಿ ನಿನ್ ತಲೆ ಮೇಲೆ ಹಿಂಗೆ ಇಟ್ಬಿಡ್ಬೇಕು, ಚೆನ್ನಾಗಿರುತ್ತೆ.
ತಲೆ ತಲೆ ಮೇಲೆ ಇರೋ ಇಲ್ಲಿ ಇವನ್ ಚಿನ್ನಪ್ಪಿ, ಇದು ಫೇ ಬಾಡಿ ಸ್ಟ್ರಕ್ಚರ್, ತಲೆ ಮೇಲೆ ಒಂದು ಟೋಪಿ.
ಏ
ತಲೆ ಮೇಲೆ ಒಬ್ರು ಅಂಕಲ್ ಇದ್ದಾರೆ, ಅವ್ರನ್ನ ಇವನು ಯಾವಾಗ ಅವರು ಇದು ವಾಕಿಂಗ್ ಮಾಡ್ಬೇಕಾದ್ರೆ ಮಾರ್ನಿಂಗ್ ವಾಕಲ್ಲಿ ಟೋಪಿ ಹಾಕೊಂಡಿರ್ತಾರ. ಇವನು ಬೆಳಗ್ಗೆ ಎದ್ದು ಇದು ನಾನು ಕಸ ಗುಡಿಸ್ತಿದ್ವಿ ಮುಂದೆಗಡೆ, ಅವಾಗ ಇದು ಬೆಳಗ್ಗೆ ಬಂದು ನನ್ನ ಜೊತೆ ಇರ್ತಾನೆ.
ಹ್ಞೂ
ಅವಾಗ ಅಂಕಲ್ ನೋಡ್ಬಿಟ್ಟು ಟೋಪಿ ಅಂಕಲ್ ಅಂತ ಅಂತಾನೆ.
ಏನಚ್ಚು ಈಗಲೂ ಅಂತೀಯ ಚಿನ್ನಪ್ಪಿ?
ರವಿ ಅಂಕಲ್ನ ಟೋಪಿ ಅಂಕಲ್ ಅಂತಾನೆ.
ಈಗಲೂ ಅಂತನಾ? ಈಗಲೂ ಅಂತೀಯ ಚಿನ್ನಪ್ಪಿ? ಚಿಕ್ಕದ್ರಲ್ಲಿ ಅಂತಿದ್ದಲ್ಲ ಆ ಥರ. ಚಿಕ್ಕದ್ರಲ್ಲೇ ಎಷ್ಟೋ ಇವನು ಇಷ್ಟು ತೀಟೆ ಕಲ್ತಿರ್ಲಿಲ್ಲ ತಾನೇ ಅಚ್ಚು.
ನಂಗೆ ಸಖತ್ ಇಷ್ಟ ಆಗಿದೆ ಅಂದ್ರೆ ಈ ಈ ಮೂರ್
ಹ್ಞೂ ನಿನಗೆ ಪಟಾಕಿನೇ ಇಷ್ಟ ಬಿಡು, ನೀನು ಆ ಪಟಾಕಿ ಮುಗಿಯೋ ತನಕ ನಿನ್ನ ಜೀವ ಸಮಾಧಾನ ಆಗಿರಲ್ಲ.
ಸುಸುರು ಬತ್ತಿ, ಹೂ ಹೂಕುಂಡ ಮತ್ತೆ ಭೂಚಕ್ರ ಬಿಟ್ರೆ ಡಮ್ ಡಮ್ ಅನ್ನೋ ಎಲ್ಲ ಇಷ್ಟ ನಿಮಗೆ.
ಹ್ಞೂ
ನಂಗೆ ಬರೀ ಈ ಮೂರು ಇಷ್ಟ ಆಗಿದೆ ಈ ದೀಪಾವಳಿ.
ಮತ್ತೆ ಬಿಸಿಲಿ ಪಟಾಕಿ ಯಾಕಪ್ಪ ಹೊಡೆದೆ?
ಯಾಕಂದ್ರೆ ಅದು ಡಮ್ ಅಂತವೆ.
ಮೂರು ಇಷ್ಟ ಆಗಿದೆ ಅಂದ್ಬಿಟ್ಟು
ಅಟಮ್ ಬಾಂಬು ಇಷ್ಟ. ಅದೇ ಅಟಮ್ ಬಾಂಬ್ ಹೊಡೆದ್ಬಿಟ್ಟಿದ್ದೀನಿ, ಸಾರಿ ಫ್ರೆಂಡ್ಸ್, ಅಟಮ್ ಬಾಂಬ್ ಪ್ಯಾಕೆಟ್ ಇಲ್ಲ.
ಅವ್ರು ಕೊಡ್ಸ ನೀನು ಗಿವ್ ಅವೇ ಮಾಡ್ತೀಯಾ? ಹಾಂ, ಗಿವ್ ಅವೇ ಮಾಡ್ತೀಯನಾ?
ಫ್ರೆಂಡ್ಸ್, ನೀವು ಹೇಳಿ ಇದ್ರಲ್ಲಿ ಎಷ್ಟು ಇತ್ತು, ಎಷ್ಟು ಖಾಲಿ ಮಾಡಿದ್ದು ಅಂತ ಹೇಳಿ ನೋಡೋಣ.
ಅವ್ರಿಗೆ ಗೊತ್ತೇ ಇಲ್ಲ ನಾವು ಎಷ್ಟು ತಂದಿದ್ದೀವಿ ಎಷ್ಟು ಖಾಲಿ ಮಾಡಿದ್ದೀವಿ.
ಏ ಅಚ್ಚು, ಎಲ್ರಿಗೂ ಗೊತ್ತಿರ್ತ ಬಾಕ್ಸ್ ಒಳಗಡೆ ಏನೇನು ಇರುತ್ತೆ ಅಂತ. ಎಷ್ಟೊಂದು ಜನ ಈ ಥರದ್ದು ಒಂದು ದೊಡ್ಡ ದೊಡ್ಡ ಇದಕ್ಕಿಂತನೂ ಬಾಕ್ಸ್ ತೊಗೊತಾರೆ, ಸೊ ಬೇರೆ ಬೇರೆ ಥರ ತೊಗೋತಾರೆ. ನಾವು ತೊಗೊಂಡಿರೋದೊಂದು ಪುಟ್ಟದೊಂದು box, ಅದು ನನಗೆ ಇಷ್ಟ ಇಲ್ಲ, ನಿಮಗೋಸ್ಕರ ಅಲ್ಲಿ ಇಲ್ಲಿ ನೋಡ್ತೀರಾ ಅಂತ ತರಿಸಿರೋದು ನಿಜವಾಗ್ಲೂ.
Eight thousand five hundred rupees. ಹೌದು ಹೌದು.
ದೀಪ ಹಚ್ಬೇಕು, ಏನೋ ಪಟಾಕಿ ಅಂದರೆ ಸುರ್ಸುರು ಬತ್ತಿನೋ ಒಂದು ಫ್ಲವರ್ ಪಾಟ್ನೋ ಹೊಡಿತಾರೆ.
ಮಮ್
ಇಷ್ಟೊಂದು ಹೊಡ್ಕೊಂಡು ಕೂತ್ಕೋತಾರೆ ಮೂರೊತ್ತು.
ಅಲ್ಲ ಅಮ್ಮ, ನಾ ನಿನ್ನೆ ನಾನು ಖಾಲಿ ಮಾಡಿಬಿಡ್ತಿದ್ದೆ ಎಷ್ಟು ಅಪ್ಪ ಬ
ಕೋನು ಅದನ್ನ ನಾನು ತೋಡ್ತಾರ ಇದ್ದೀನಿ. ಅದೇ ಅಟ್ಟಮ್ ಬಾಂಬ್ ಹಚ್ತೀನಿ, ಲಕ್ಷ್ಮಿ ಬಾಂಬ್ ಹಚ್ತೀನಿ, ಬುಲೆಟ್ ಬಾಂಬ್ ಹಚ್ತೀನಿ, ಏನದು ಇದು ಬುಲೆಟ್ ಬಾಂಬು, ಚಕ್ರ ಹಚ್ತೀನಿ, ಈ ಫ್ಲವರ್ ಪಾಟ್ ಹಚ್ತೀನಿ, ಇದು
ಅಮ್ಮ ಒಂದ್ಸಲ ಆಚೆ ಹೋಗಿ ಜಸ್ಟ್ ಜಸ್ಟ್ ಮಿಸ್ ಲಾಸ್ಟ್ ಇಯರು.
ಅಯ್ಯೋ, ಅದಕ್ಕೆ ಹೊಸ ಶರ್ಟ್ ಹಾಳು ಮಾಡ್ಕೊ ಬಂದ.
ಹಾಂ, ಹೊಸ ಶರ್ಟ್ ನೀವು ನೋಡುವಾಗಿತ್ತು, ಅವಾಗ ರೆಕಾರ್ಡಿಂಗ್ ಮಾಡ್ಬೇಕಾಗಿತ್ತು ನಾನು. ದೂರ ಮಾಡ್ತಾ ಬಂದವನೆ ಪಟಾಕಿ ಕಿಡಿಯಿಂದ.
ಇನ್ನೊಂದ್ಸಲ ಅವ್ನಿಗೆ ಬಟ್ಟೆ ತಗೊಟ್ಬಿಟ್ರೆ ಕೇಳು, ತಗೋ ಬಂದವೆಲ್ಲಾನು ಬರೀ ಇದೇ ಥರ ಮಾಡಿ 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 ಫುಲ್ಲು ಹಾಳು ಮಾಡಿ ಇಟ್ಟಿದ್ದಾನೆ.
ನಾನು ಹಳೆ ಬಟ್ಟೆ ಹಾಕೋ ಅಷ್ಟೇ.
ಅಮ್ಮ ಅಮ್ಮ ಇದು ನಿನ್ನ ಅನ್ಬಾಕ್ಸ್ ಮಾಡಿಲ್ಲ,
ಹ್ಞೂ, ಅದೊಂದು ಬಾಕಿ ಉಳ್ಕೊಂಡಿತ್ತಲ್ವ ನಿನಗೆ.
ಅನ್ಬಾಕ್ಸ್ ಮಾಡು,
ಅನ್ಬಾಕ್ಸ್ ಮಾಡ್ಲಾ?
ಬೇಡ, ಸುಮ್ಮನೆ ಮಾಡ್ಕೋ, ಸುಮ್ಮನೆ ಚಿನ್ನಪ್ಪಿ ಫಸ್ಟ್ ಇರೋ ಖಾಲಿ ಮಾಡು ಎಲ್ಲ ಫುಲ್ಲು.
ಮಡಗ್ಬೇಕಂತೆ.
ಆಮೇಲೆ ಅವು ಗಾಳಿ ಅವಕ್ಕೆ ಮೆತ್ತಗಾದರೆ ಅವನು ಹೊಡಿಯೋಕ್ಕಾಗಲ್ಲ. ಈಗ ಫಸ್ಟು ನಾನು ಹೇಳಿದ್ದು, ನಾನು ಏನೋ ಒಂದು ಟಾಸ್ಕ್ ಕೊಟ್ಟಿದ್ದೀನಲ್ಲ, ಏನು ನಿಮಗೆ?
ಅಪ್ಪ ಬಟ್ಟೆ ಬಿಟ್ಕೊಡ್ಬೇಕು.
ಫ್ರೆಂಡ್ಸ್, ಇದೇ ಹೇಳಿ, ಇದೇ ಅಂತ
ಹ್ಞೂ, ಮ್ಯಾಜಿಕ್ ಮ್ಯಾಜಿಕ್ ಬಾಕ್ಸ್, ಮ್ಯಾಜಿಕ್ ಸ್ಟೋನ್ಸ್.
ಲೇ ಲೇ, ಯಾವಾಗಲೂ ನೀನು ಒಂಥರ ಚಾಲೆಂಜ್ ಕೊಟ್ರು ಹಚ್ಚಲ್ಲೋ.
ಏ ಇದು ತನ್ವಿ ಮತ್ತು ಇಯಾಂಕ ಏನು ಮಾಡ್ತಿದ್ದಾರೋ ಹಚ್ಚು.
ಅದನ್ನ ಚಾಲೆಂಜ್ ಅನ್ನಲ್ಲ. ತನ್ವಿ ತನ್ವಿ ಅದು ವಿಸ್ಮಯ ಜೊತೆ ಆಟಾಡ್ತಿದ್ಲು. ಈ ಅಂಕ ಮನೇಲಿ ಇರ್ಬೇಕು ಅವಳು.
ಕರ್ಕೊಬರು.
ಕರ್ಕೊಂಡು ಬರೋರಿ ಸಂಜೆಗೆ.
ಯಾಕೆ?
ಹ್ಞೂ, ಯಾಕೆ?
ಆಗಲೇ ಈ ಪ್ಯಾಂಟ್ನು ತೂತು ಮಾಡ್ಕೊಬಿಟ್ರೆ ಚಿನ್ನಪ್ಪಿ, ಎಷ್ಟು ಚೆನ್ನಾಗಿರೋದು ಇವಾಗ ತಗೊಟ್ಟಿರ್ತಾನೆ ಹೊಸದು.
Two thousand twenty four.
ಹೊಡಿತೀನಿ ಕತ್ತೆ, ಟೂ ಮಂತ್ಸ್ ಬ್ಯಾಗ್ ತಗೊಟ್ಟಿದ್ದು ಕತ್ತೆ.
ಇದೇ ಇಯರು ಇದೇ ಇಯರು ಜೂನ್ ಜುಲೈ
ಹಾಂ, ಅದೇ ಇವನಿಗೆ ಎಷ್ಟು ತಗೊಟ್ರು ಸಾಕಾಗಲ್ವಲ್ಲ.
ಫ್ರೆಂಡ್ಸ್. ಇನ್ನ ಮೂರು ತಿಂಗಳಾಗಿಲ್ಲ ಈ ಹೊಸ ಪ್ಯಾಂಟು. ಮತ್ತೆ ನನ್ನ ಶರ್ಟ್ ಹಾಕೊಂಡು ಹೋಗಿದ್ದ ನಮ್ಮ ಅಮ್ಮನ ಕೇಳಿ, ಸಿಮೆಂಟಲ್ಲಿ ಆಟ ಆಡ್ತವನಪ್ಪ. ನನ್ನ ಶರ್ಟ್ ಕುಲ ಅಲ್ಲ ಅದು, ಮನೆ ವರ್ಷ ಬಟ್ಟೆಕ್ಕಿಂತ ಕಚ್ಚಡೋಗಿತ್ತು. ನ ನಂದು ಇದೇ ಥರದ ಶರ್ಟ್ ಫ್ರೆಂಡ್ಸ್, ಇದೇ ಥರದ್ದು ಇಷ್ಟು ಕಚ್ಚಡವಾಗಿ ಮಾಡ್ಕೊ ಬಂದಿದ್ದ.
ಏನೋ ಮಾಡ್ ಯಾಕೋ ಅವನವೆಲ್ಲ ನ್ಯೂಸ್ ಮಾಡ್ತೀಯ ಚಿನ್ನಪ್ಪಿ ನೀನು? ಇಳಿ ಕೆಳಗಡೆ ಫಸ್ಟ್ ಇಳಿ ನೀನು.
ಇಳಿ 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 ಇಳಿ. ಇದನ್ನ ಯಾರ್ದಂತ ನೋಡೋಣ. ಇದು ಇವಂದೇ ಸದ್ಯಕ್ಕೆ.
ಅಮ್ಮ, ನೀವು ಮಹಾಭಾರತ ನೋಡ್ತೀರಲ್ಲ, ಯಾರು ಶಕುನಿ ಅಂತ ಹೇಳಿ?
ಶಕುನಿ ಅರ್ಜುನನ್ ಅರ್ಜುನನ್ ಮಾಮ ಶ್ರೀ.
ಲೇ,
ಆ ಬೆಳ್ಳು ಮುರಿಬೇಡ ಬಿಡು.
ಮತ್ತೆ ಅಂಗರ ಅಂಗರಾಜ ಯಾರಂತ ಹೇಳಿ.
ನಿಮಗೆ ಮಹಾಭಾರತದಲ್ಲಿ
ಅಂಗರ ನಂಗೆ ಗೊತ್ತು, ಕರ್ಣ.
ಯಾರು ಹೇಳೋ ನಿಂಗೆ ಗೊತ್ತಾ? ಯಾರೋ ಹೇಳೇ ಬಿಟ್ಟು ಚಿನ್ನಪ್ಪ ಇದು. ನಿಮಗೆ ಯಾವ ಮಹಾಭಾರತದಲ್ಲಿ ನನಗೆ ನಮ್ಮ ಅಮ್ಮಂಗೆ ಕರ್ಣ, ಚಿನ್ನಪ್ಪಿಗೆ ಅರ್ಜುನ. ಅರೆ ಅರ್ಜುನ ಥರ ಸಿನ್ಸಿಯಾರಿಟಿ ಇಲ್ಲ. ಅವ್ರ ಅಣ್ಣನ ಅವನು ಜಾಸ್ತಿ ರೆಸ್ಪೆಕ್ಟ್ ಕೊಡ್ತಾನೆ, ಅವ್ನು ರೆಸ್ಪೆಕ್ಟ್ ಮಾಡ್ತಾನೆ, ನೀನು ರೆಸ್ಪೆಕ್ಟ್ ಕೊಡಲ್ಲ ನನಗೆ, ಅರ್ಥ ಆಯ್ತಾ?
ಕರ್ಣ ನಂಗೆ ನಂಗೆ ಕರುಣ.
ಅಷ್ಟೇ ಡಿಫ್ರೆನ್ಸ್ ಅವನು ನಿನ್ನಲ್ಲಿ.
ನೀ ನಂಗೆ ನೀನು ನಂಗೆ ಕೊಟ್ಟಿದ್ಯಾ?
ಏನೋ ನಿಂಗೆ ಏನು ರೆಸ್ಪೆಕ್ಟ್ ಕೊಡ್ಬೇಕಪ್ಪ?
ನೀನು ನಂಗೆ ಕೊಟ್ಟಿದ್ಯಾ?
First give respect, take respect. Okay
ಹಾಂ,
ನೋಡಿ.
ಮಡ್ಗಲ್ಲಿ ಚಿನ್ನಪ್ಪಿ ಸುಮ್ಮನೆ, ನಿನ್ಗೇನು ತಗೊಬಂದ್ರು ಸಾಕಾಗಲ್ಲ.
ಚಿಕ್ಕ ಯಾರು ನೋಡ್ತೀನಿ.
ಹೋಗ್ಲಿ, ಮಹಾಭಾರತ ತೋರಿಸ್ತೀವಲ್ಲ, ನೋಡ್ತೀರಲ್ವ ನೀವು, ಅದರಿಂದ ಒಳ್ಳೆತನನೇ ಕಲೀಲಿಲ್ಲ ಅಲ್ವಾ ಕೊನೆಗೂ ನೀವು?
ಹ್ಞೂ ಹ್ಞೂ ಕಲಿತಿದ್ದೀನಮ್ಮ.
ಏನು ಕಲ್ತಿದ್ಯಾ ಹೇಳು?
ನೋಡಿ ಫ್ರೆಂಡ್ಸ್, ಇಲ್ಲಿ ನರ್ಸ್ತೀನಿ ನಾನು.
ಇದೇ ನೀನು ಕಲಿತ?
ಎಲ್ಲರಿಗೂ ರೆಸ್ಪೆಕ್ಟ್ ಕೊಡಬೇಕು, ಒಳ್ಳೆ ಬುದ್ಧಿ ಕಲಿಬೇಕು, ಸುಳ್ಳು ಹೇಳ್ಬಾರ್ದು.
ಹ್ಞೂ, ಮೋಸ ಮಾಡಬೇಕು, ಸುಳ್ಳು ಹೇಳಬೇಕು, ತಂದೆ ತಾಯಿ ಹತ್ರ ತಂದೆ ತಾಯಿ ಹತ್ರ ಒಂದು ಸುಳ್ಳು ಹೇಳಬೇಕು, ಗುರುಗಳ ಹತ್ರ ಸುಳ್ಳು ಹೇಳಬೇಕು,
ಇಲ್ಲ
ಊಟ ತಿನ್ನಬಾರ್ದು, ಎಸಿಬೇಕು.
ಕಚಿಶ್ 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 ಕಚಿಶ್.
ಹಾಂ, ಏಯ್ ಹಿಂಗೆ ತಮ್ಮಂದಿರ್ನು ತಮ್ಮಂದಿರ್ಗು ಒಳ್ಳೆ ಬುದ್ಧಿ ಕಲಿಸ್ತಾನೆ, ದಾರಿ ತಪ್ಪಿಸ್ಬೇಕು ಅಂತ.
ಮತ್ತೆ ಗಾಯ ಗಾಯಕ್ಕೆ ಹೊಡಿತಾನೆ. ಇಲ್ಲ ಮಾವು, ಫಸ್ಟ್ ಅವನ ಅಣ್ಣ ಅಂತ ಕರಿ, ಅಲ್ಲಿ ಗಂಟ ಅವ್ನು ಹೊಡಿತಿರ್ತೀನಿ, ಬೈತಿರ್ತೀನಿ.
ಹಾಂ, ಯಾಕೆ ಇದೇ ನೀನು ಕಲ್ತಿರೋದು?
ಫಸ್ಟ್ ನೀನು ನಂಗೆ ರೆಸ್ಪೆಕ್ಟ್ ಕೊಡು.
ಅಣ್ಣ ಅಂತ ಕರಿ ಕೇಳ ಮಾವು. ಅರ್ಜುನ್ ಅರ್ಜುನ ಭೀಮ ಮತ್ತೆ ಇದು ಯುಧಿಷ್ಠಿರನ ಭ್ರಾತಶ್ರೀ ಅಂತ ಕರೀತಂತಾನೆ, ಅಂದ್ರೆ ಅಣ್ಣ ಅಂತ ತಾನೆ.
ಏ ಅಣ್ಣ,
ಇವ್ ನನ್ನ ಅಣ್ಣ ಅಂತ ಯಾಕೆ ಕರಿಯಲ್ಲ?
ಯಾಕೋ ಚಿನ್ನಪ್ಪಿ?
ಅಮ್ಮ ಅಂದ್ರೆ ಅವನು ಎಲ್ಲ ಎಲ್ಲ ತಮ್ಮಗೂ ಮೊದಲು ರೆಸ್ಪೆಕ್ಟ್ ಕೊಟ್ಟಿದ್ದು, ಆಮೇಲೆ ಅವರು ಅಣ್ಣ ಅಂತ ರೆಸ್ಪೆಕ್ಟ್ ಕೊಟ್ಟಿದ್ದು. ಮಲ್ಲ
ಆ
ಏನು?
ಲೇ
ನಮ್ಗೆ ಬುದ್ಧಿ ಕಲ್ಸಕ್ ಬಾ. ಕುಂತಿಗೆ ಎಷ್ಟು ಮಕ್ಳು ಅಂತ ಕಮೆಂಟ್ ಮಾಡಿ.
ನಂಗೆ ಗೊತ್ತು, ಐದು ಆರು.
ಐದಲ್ಲ, ಯಾರ್ಯಾರು ಹೇಳು? ಯಾರ್ಯಾರು?
ಕರ್ಣ, ಅರ್ಜುನ, ಭೀಮ.
ಹಾಂ ಹಾಂ ಹಾಂ, ಯಾರ್ಯಾರು ದೊಡ್ಡವರು ಯಾರ್ಯಾರು ಚಿಕ್ಕವರು ಆ ಥರ ಲೈನ್ ವೈಸ್ ಹೇಳ್ಕೊಂಡು ಹೋಗು.
ಓಕೆ, ಕರ್ಣ.
ಹಾಂ,
ಆಮೇಲೆ ಬರ್ತ.
ಯುಧಿಷ್ಠಿರ,
ಹಾಂ, ಆಮೇಲೆ ಅರ್ಜುನ.
ಅರ್ಜುನ ಅಲ್ಲ.
ಮತ್ತೆ ಅರ್ಜುನ ಲಾಸ್ಟಾ?
ನೀನು ಯಾರನ್ನೂ ಅನ್ಸಲ್ಲ ತಿಂಡಿ ಪೋತ ಅಂತ.
ತಿಂಡಿ ಪೊತ್ತ ಡುಮ್ಮ.
ಡುಮ್ಮ, ಏ ಡುಮ್ಮ ಅನ್ಬೇಡ, ಅವನ ಹೆಸರು ಹೇಳು.
ಗೊತ್ತೈತೆ. ಅರ್ಜುನ,
ಅರ್ಜುನ ತಿಂಡಿ ಪೋತ ಅಲ್ಲ, ಹುಚ್ಚ.
ಭೀಮ.
ಕರೆಕ್ಟು.
ಹ್ಞೂ ಅರ್ಜುನ.
ನೆಕ್ಸ್ಟು. ಹ್ಞೂ, ಅದಾದಮೇಲೆ
ಕುದುರೆ ಸೌಂಡು,
ಅದು ಯಾರ ಹತ್ರ ಹೇಳಪ್ಪ.
ಕುದುರೆ ಸೌಂಡ್ ಗೊತ್ತಿಲ್ಲ. ನಕುಲ
ಕರೆಕ್ಟು. ಅದಾದಮೇಲೆ ಇನ್ನೊಬ್ಬ
ಗೊತ್ತಿಲ್ಲ, ಒಂದೇ ಒಂದು ಗೊತ್ತಿಲ್ಲ.
ಸಹದೇವ.
ಹ್ಞೂ ಆ ಸಹದೇವ ನಂಗೆ ಇಷ್ಟ. ಅವನು ಕುದುರೆ ಸೌಂಡ್ ತೆಗಿತಾನೆ, ಮೋ ಅಂತ ಅಂತಾನೆ.
ಏಯ್, ನಕುಲ ಕುದುರೆ ಸೌಂಡ್ ತೆಗಿಯೋದು, ಕುದುರೆ ಪ್ರೀತಿ ಮಾಡೋದು.
ಏ ಅವರಿಬ್ಬರು ಯಾ ಯಾರ ಮಂತ್ರದಿಂದ ಹುಟ್ಟಿದ್ದು?
ಯಾರು?
ಯಾರ ಮಂತ್ರಶಕ್ತಿಯಿಂದ ಹುಟ್ಟಿದ್ದು ನಕುಲ ಮತ್ತು ಸಹದೇವ?
ಅಮ್ಮ
ಅವರಿಬ್ರು ಟ್ವಿನ್ಸು.
ಹೌದಾ?
ಹ್ಞೂ
ಅವ್ರ ಫೇಸ್ ಸಿಮಿಲರ್ ಆಗಿದೆ.
ಅಶ್ವಿನಿ ದೇವತೆಗಳ ಕೃಪೆಯಿಂದ ಹುಟ್ಟಿದ್ದವರಿಬ್ರು.
ವಾವ್, ಅಶ್ವಿನಿ ದೇವತೆ ಅಂದರೆ
ನೀನು
ನಾವೇನೇ ಅಂದ್ರೂ ಅವ್ರು ಅಸ್ತು ಅಸ್ತು ಅಂತಿರ್ತಾರೆ. ಅದಕ್ಕೆ ಬಾಯಲ್ಲಿ ಕೆಟ್ಟ ಮಾತುಗಳನ್ನ ಆಡಬಾರ್ದು. ಅದಕ್ಕೂ ಅಸ್ತು ಅಂದ್ಬಿಡ್ತಾರೆ. ಆಮೇಲೆ ಅವ್ರು ಯಾವತ್ತೂ ಯಾರಿಗೂ ಶಾಪ ಕೊಡಲ್ಲ.
ಕೊಟ್ರೆ
ಹ್ಞೂ ಏನಾಗ್ತಾರೆ ಕೊಟ್ಟರೆ ಭಸ್ಮ ಆಗ್ತಾರೆ.
ಫಸ್ಟು ಯಾರು ಜಾಸ್ತಿ ಸ್ಟ್ರಿಕ್ಟು ಶಾಪ ಕೊಡ್ತಾರೆ? ಋಷಿ ಮುನಿಗಳು. ಅವ್ರು ಶಾಪ ಕೊಟ್ಟರೆ ಒಂದೊಂದ್ಸಲ ಇದು ಅದು ನಿಜ ಆಗುತ್ತೆ, ಇಲ್ಲಾಂದರೆ ಆಗಲ್ಲ. ಮತ್ತು ಇದು ಅದು ಹೇಳೋಕ್ಕಾಗಲ್ಲ.
ಇಡೀ ಮಹಾಭಾರತದಲ್ಲಿ ಯಾರಿಷ್ಟ ಅಚ್ಚು?
ಅದು ನನಗೆ ಇಡೀ ಮಹಾಭಾರತದಲ್ಲಿ ನಂಗೆ ಜಾಸ್ತಿ ಇಷ್ಟ ಆಗಿದೆ ಅಂದರೆ ಕರ್ಣ.
ಆಮೇಲೆ
ಯಾಕಂದರೆ ಅವನ್ನ ಮೋಸ ಮಾಡಿ ಅವನ ಅವನ್ನ ಮೈತ್ರಿ ಸುಳ್ಳು ಸುಳ್ಳು ಹೇಳಿ ಅವನ ಮೈತ್ರಿ ಬೆಳೆಸ್ಕೊಂಡು ಅವನ್ನ ಇದು ದುಷ್ಟತನಕ್ಕೆ ಯೂಸ್ ಮಾಡ್ಕೊಂಡಿದ್ದು. ಇಲ್ಲ ಅಂದರೆ ಅವ್ನು ಒಳ್ಳೆ ದಾರಿಲೇ ಹೋಯ್ತಿದ್ದು ಅಲ್ವಾ ಅಮ್ಮ?
ನನಗೆ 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 ಮಾಮಶ್ರೀ.
ಶಕುನಿ.
ಸೇಮ್ ಬುದ್ಧಿ, ಸೇಮ್ ಥಿಂಕಿಂಗ್ ಅಲ್ವಾ ಸಿಯಪಿ? ಆದರೆ ಶಕುನಿ ಆದರೆ ಶಕುನಿ ನಿನ್ನ ಆದರೆ ಶಕುನಿ ನಿನ್ನಷ್ಟು ಕೆಟ್ಟವನಲ್ಲ.
ಟವರ್ ಬುರ್ಜ್ ಖಲೀಫಾ ಮಮ್ಮ, ಬುರ್ಜ್ ಖಲೀಫಾ
ಹ್ಞೂ ಸರಿ ಆಯ್ತಾಯ್ತು.
ಬುರ್ಜ್ ಖಲೀಫಾ ಇದಕ್ಕಿಂತ ಹೈಟು.
ನೋಡಲ್ಲಿ.
ಏನು ಟಿ ಡಿ ಟಿ
ನೀವು ಯಾರು ಮಹಾಭಾರತ ನೋಡ್ತಾರೋ ಅವ್ರಿಗೆ ಗೊತ್ತೇ ಇರುತ್ತೆ
ಮಡ್ಗೋಲ್ಲಿ ಚಿನ್ನಪ್ಪ ಸುಮ್ಮನೆ. ಏಯ್ ಏನು
ಇದು ಕ ಪಾಂಡವರ ತ ತಂದೆ ಯಾರಂತ. ಯಾರು ಹೇಳೋ ಚಿನ್ನಪ್ಪಿ?
ನೀನು
ಇವನೇನಂತ ಕೇಳಿಸ್ಕೊಂಡ್ರು ಫ್ರೆಂಡ್ಸ್, ಮಹಾಭಾರತದ ಅಲ್ಲಿ ಪಾಂಡವರ ತಂದೆ ಯಾರು ಅಂದರೆ ನಾನು ಅಂತಿದ್ದೇನೆ
ಅದು ನೀನೇ ತಾನೆ?
ಭೀಷ್ಮ ಪಿತಾಮಹ ಬಗ್ಗೆ ಗೊತ್ತಿಲ್ವಾ?
ಭೀಷ್ಮ.
ಮಹಾಮಹಿಮ ಭೀಷ್ಮರು.
ಮಹಾಮಹಿಮ ಭೀಷ್ಮರಿಗೆ ಜಯವಾಗಲಿ. ಮತ್ತೆ ಪಾಂಡವರ ತಂದೆ ಯಾರು?
ಪಾಂಡು ಪಾಂಡುಕುಮಾರ.
ಪಾಂಡುಕುಮಾರ. ಅರೆ ಚಿನ್ನಪ್ಪಿ ಅಷ್ಟೊಂದು ಒಳ್ಳೇದಾಗ ಸಾಧ್ಯನೇ ಇಲ್ಲ. ಹೆಲಿಕಾಪ್ಟರ್ ಹೆಲಿಕಾಪ್ಟರ್ ಅರೆ ನನ್ನ ದೀಪ ನಾನು ಕೊಡಲ್ಲ.
ಏ
ಅಚ್ಚು ಎತ್ತಿಡೋ ಅಚ್ಚು ಎಲ್ಲ ಕರೆಕ್ಟಾಗಿ ಸಾಕು. ಮಾಯ್ತಲ್ಲ ನಿಮ್ಮದು ನಾಟಕ. ಹೇಳಿದ ಕೆಲಸ ಮಾಡು ಫಸ್ಟ್.
ಚಿನ್ನಪ್ಪಿ ಎತ್ತಿಡ್ಬೇಕು, ಯಾಕಂದ್ರೆ ಚಿನ್ನಪ್ಪಿ ತೆಗೆದಿದ್ದು ತಂದಿದ್ದು ಎಲ್ಲ ಬಾಕ್ಸ್ನ ಓಪನ್ ಮಾಡಿದ್ದ.
ಪಟಾಕಿ ಹೊಡೆದ್ಮೇಲೆ ಅದನ್ನು ಮತ್ತೆ ಗಲೀಜು ಗಿಲೀಜು ಮಾಡಿದ್ರು ನೀವೇ ಅದೆಲ್ಲ ತೆಗಿಬೇಕು. ಆಮೇಲೆ ಸರಿಯಾಗಿ ಹೊಡೆಸ್ಕೋತೀಯ ಅಚ್ಚು.
ಅಮ್ಮ, ನಾನು ಫಸ್ಟ್ ದಿನ ಗಲೀಜು ಮಾಡಿದಾಗ ನಾನೇ ಪೂರ್ತಿ ಕಸ ಗುಡಿಸಿದ್ದೆ. ಅರೆ ಚಿನ್ನಪ್ಪಿ
ಅವನಿನ್ನ ಚಿಕ್ಕವನು, ಈಗ ನೀನು ಕಲಿ ಫಸ್ಟು ಕೆಲಸನ, ಅವನು ಮಾಡ್ತಾನೆ ಆಮೇಲೆ ನೋಡ್ಕೊಂಡು ನೋಡ್ಕೊಂಡು.
ಫೋರ್ತ್ ಸ್ಟ್ಯಾಂಡರ್ಡ್ದಾಗ ನಾನು ಕಸ ಗುಡಿಸಿದ್ದೆ, ಇವನು ಫಸ್ಟ್ ಸ್ಟ್ಯಾಂಡರ್ಡ್ ಕಸ ಗುಡಿಸಿದ್ದೆ.
ಹ್ಞೂ, ನೀನು ದೊಡ್ಡದಾಗಿ ಮಾಡ್ತಿದ್ದೆ, ನಿಂಗೆ ತಿನ್ನೋಕ್ಕೆ ಬರ್ತಿರ್ಲಿಲ್ಲ ಇನ್ನು.
ಹಾಂ
ನೀನು ಫಿಫ್ತ್ ಮೇಲೇ ಒಂದು ಸ್ವಲ್ಪ ಇವಾಗಲೂ ತಿನ್ನಲ್ಲ. ಹಾಂ, ಇವಾಗಲೂ ತಿನ್ಸ್ಕೊಂಡು ಕೂತ್ಕೊಳ್ಳೋದು ಯಾರು?
ಅಮ್ಮ, ಇದು ಜಾಸ್ತಿ ಸ್ಕೂಲಿಗೆ ಲೇಟ್ ಆದ್ರು ಅಂತ ನೀನು ತಿನ್ಸೋದಿಲ್ಲ ಅಂದ್ರೆ ನಾನೇ ತಿಂತೀನಿ.
ನಿನ್ಗೆ ಎಷ್ಟು ವರ್ಷ ತಿನ್ನಿಸ್ಕೊಂಡಿದ್ಯಾ ಅಚ್ಚು?
ಈ ಒನ್ ಫೋರ್ತ್ ಸ್ಟ್ಯಾಂಡರ್ಡ್ ಗಂಟ
ಹಾಂ, ಫಿಫ್ತು ತನಕ ನಾನು
ನಾಚಿಕೆ ಮನ ಮರ್ಯಾದಿಲ್ಲ.
ನಿಂಗೆ ಈಚೆ ನೋಡ್ಕೊ.
ಈಗಲೂ ತಿನ್ನಿಸ್ಕೊಳ್ಳೋದು ಯಾರು?
ಯಾಕಂದ್ರೆ ನಾನು ಚಿಕ್ಕದು.
ಅದೇ ಈ ಥರ ಇನ್ನೂ ತಿನ್ನಿಸ್ಕೊಂಡು ತಿನ್ನಿಸ್ಕೊಂಡು ಎಳೆ ಮಗಿ ನನಗೆ ಊಟ ತಿನ್ನಕ್ಕೆ ಬರಲ್ಲ ನೆಟ್ಟಿಗೆ.
ಅರೆ ಚಿನ್ನಪ್ಪಿ ನಿಂಗೆ ಒಂದು ದೊಡ್ಡ ಸೀಕ್ರೆಟ್ ಹೇಳ್ತೀನಿ ಚಿನ್ನಪ್ಪಿ, ಏನಂತ ಗೊತ್ತಾ?
ಎತ್ತಿಡಿ ನೀಟಾಗಿ ಕೈ ತೊಳ್ಕೊಂಡು ಹೋಗಿ ಪಪ್ಪಾಯ ತಿನ್ನಿ. ಹ್ಞೂ,
ನಾನು ಜಲ್ದಿ ದೊಡ್ಡದಾಗ್ಬಿಟ್ರೆ ಹೋಮ್ವರ್ಕ್ ಇರಲ್ಲ, ಕ್ಲಾಸ್ ವರ್ಕ್ ಇರಲ್ಲ, ಓದೋದಿರಲ್ಲ. ಅರೆ ನಿಂಗೆ ಒಂದು ದೊಡ್ಡ ಕಷ್ಟ ಇಲ್ಲ. ಫಸ್ಟು ದೊಡ್ಡ ನಿಜ ಕೆಲಸ ಹುಡುಕ್ತೀಯ, ಕೆಲಸದಲ್ಲಿ ಸಂಬಳ ಎಷ್ಟು, ಇದು ಹೆಂಗೆ ತಿಂಗಳಲ್ಲಿ ಖರ್ಚು ಮಾಡಬೇಕು, ಮನೆ ಹೆಂಗೆ ನಡೆಸ್ಬೇಕು, ಬಾಡಿಗೆ ಮನೇಲಿದ್ದರೆ ಇದು ದುಡ್ಡು ಕೊಡಬೇಕು, ಅದು ಇದು ಅದು ಇದು, ಆಮೇಲೆ ಸೈಟ್ ತೊಗೋಬೇಕು, ಹೊಸ ಮನೆ ಕಟ್ಟಿಸ್ಬೇಕು, ಇದು ಮಕ್ಕಳನ್ನ ಸ್ಕೂಲಿಗೆ ಕಳಿಸ್ಬೇಕು, ಮನೆ ನೋಡ್ಕೋಬೇಕು.
ನಂಗಿದೆ ಮನೆ, ನಂಗಿದೆ ಮನೆ ಸಾಕು.
ಅಪ್ಪ ಅಮ್ಮ ಕೊಟ್ರೆ ತಾನೆ ನಿಂಗೆ, ಅಪ್ಪ ಅಮ್ಮ ಕೊಟ್ರೆ ತಾನೆ ನಿಂಗೆ.
ಮೇಲ್ಗಡೆ ಮನೆ ಖಾಲಿ ಕಲ್ಲಿ ಟಿಟಾ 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 ಟಿ.
ಮೇಲ್ಗ ಇರು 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 ಮೇಲ್ಗಡೆ ಮನೆ ಖಾಲಿ ಮಾಡಿಸ್ತಿದೆ, ಅರೆ ಅದಕ್ಕೂ ರೆಂಟ್ ಕಟ್ಟಬೇಕು. ಓಕೆ,
ನಮ್ಗೆ ಏನೈತೆ ಅದನ್ನು ನಾವು ಮಾಡ್ಕೋತೀವಿ. ನಿಮ್ದು ಏನೈತೆ ಇದು ನಾವೇನು ನಮ್ಮ ಅಪ್ಪ ಅಮ್ಮ ಕೊಟ್ಟಿದ್ರಾ?
ನಾನು ನಾನು
ನಿಮ್ದು ಏನೈತೆ ಅದನ್ನ ನೀವು ಮಾಡ್ಕೊಳ್ಳಿ. ಸೈಟಾರು ತೊಗೊಳ್ಳಿ, ಮನೆನಾರು ಕಟ್ಕೊಳ್ಳಿ, ನಿಮ್ಮ ಜೀವನ ನೀವು ನೋಡ್ಕೊಳ್ಳಿ. ಓದಿಸ್ತೀವಿ ಅಷ್ಟೇ ನಾವು, ಅಲ್ವಾ? ಏನು ಮಾಡ್ಕೋಬೇಕು ಆಯಿತಾ?
ಓಕೆ ಓಕೆ ಓಕೆ.
ಅಮ್ಮ ನಂಗೆ ನಮ್ ಗ್ರೌಂಡ್ ಸೈಡ್ ಬೇಕು
ನೀನು ಫಸ್ಟ್ ಓದು.
ಹ್ಞೂ, ಅದ್ರಲ್ಲಿ ಏನಪ್ಪ ಮಾಡಿಸ್ತೀಯ ನೀನು?
ಮನೆ.
ಓಹೋ,
With swimming pool.
ಅದು ಎಷ್ಟು ದುಡ್ಡು ಬೇಕೆಲ್ಲ?
ಹ್ಞೂ ಎರಡು ಕೋಟಿ.
ನಿಮ್ಮ ಬಜೆಟ್ ಅಷ್ಟಿಲ್ಲ ಬಿಡು. ಆವಾಗ ಒಂದು ಕಡೆ ಇರೋದ, ನಾನು ಅಪ್ಪ ಅಮ್ಮ ಒಂದು ಕಡೆ ಒಯ್ತಿದ್ದೀವಿ. ಅವು ಮೂವಿ ಹಾಂ ಶ್ರೀಲಕ್ಷ್ಮಿ ಇದು ಥಿಯೇಟ್ರಲ್ಲಿ ಫುಡ್ ಕೌಂಟ್ರ್ ಹತ್ರ ಹೋಗ್ಬಿಟ್ಟು ನಿಂತ್ಕೊಬಿಟ್ಟವನೆ. ನಾನು ಅಮ್ಮ ಚಿನ್ನಪ್ಪಿ ಆಚೆ ಬಂದಿದ್ದೀವಿ. ಅಪ್ಪ ಅಪ್ಪ ಇವ್ನ ಹುಡ್ಕೊಂಡು ಹೋಗಿ ಅದಾಮೇಲೆ ಅಪ್ಪ ಎಲ್ಲೆಲ್ಲ ನೋಡ್ತೈತೆ. ಚಿನ್ನಪ್ಪಿ ಮಧ್ಯೆ ಅಪ್ಪ ಅಲ್ಲಿ ಎಲ್ಲಿ ಚಿನ್ನಪ್ಪಿ ನೋಡ್ಕೊಂಡ್ ಬರ್ತಾವ್ನೆ.
ಅಲ್ಲೇ ಬಿಟ್ಬಿಟ್ಟು ಬರ್ಬೇಕಾಯ್ತು ಇವನ್ನ.
ಕರೆಕ್ಟು. ಅಮ್ಮ ಅ- ನಮ್ಮ ಅಮ್ಮ ಏನಂತಿತ್ತು ಗೊತ್ತಾ? ಫ್ರೀಯಾಗಿ ಚಿನ್ನಪ್ಪಿ ಯಾರಿಗಾರು ಕೊಟ್ಟಿದ್ರು ಕೂಡ ಇವ್ರು ಟಾರ್ಚರ್ ತಡ್ಕೊಳಕ್ಕಂತಾನೆ ಒಂದು ಐದು ನಿಮಿಷಕ್ಕೆ ಬಂದ್ಬಿಟ್ಬಿಡ್ತಿದ್ರು ಅಂತ.